ಸಂತೋಷದ ಸುದ್ದಿ. ಇವತ್ತು 22-1-2024ರಂದು ಅಯೋಧ್ಯದಲ್ಲಿ ಇವತ್ತು ರಾಮ ಮಂದಿರ ಉದ್ಘಾಟನೆ ಅದ. ಇದು ಬಹಳ ಸಂತೋಷದ ಸುದ್ದಿ. ಇದು ನಮಗೆ ಅಷ್ಟೇ ಅಲ್ಲ, ಇಡೀ ಭಾರತ ದೇಶದ ಜನರಿಗೆ ಇದು ಸಂತೋಷದ ಸುದ್ದಿ. ಭಾರತ ದೇಶ ಅಷ್ಟೇ ಅಲ್ಲ, ಹೊರದೇಶದಲ್ಲಿ ಆಗಲಿ ಎಲ್ಲ ಮುಸ್ಲಿಂ ಕಂಟ್ರಿಗಳು ಅದಕ್ಕೆ ಸ್ವಾಗತ ಬಯಸಿದ್ದಾರೆ. ಮತ್ತು ನಾವೊಂದು ಸ್ವಲ್ಪ ಹೇಳ್ಬೇಕಂದ್ರೆ ರಾಮದುರ್ಗ ಇದು ರಾಮನ ಊರು. ಇದು ರಾಮ ಬಂದು ಹೋಗಿದ್ದ ಭೂಮಿ ಇದು. ಅದಕ್ಕೆ ಇಲ್ಲಿ ಎಲ್ಲರೂ ನಾವು ಕೂಡಿ ಮುಸಲ್ಮಾನ್ ಬಾಂಧವರು, ಹಿಂದೂ ಬಾಂಧವರು ಅಂತಮರಂಗ ಬಾಳಬೇಕೆಂದು ಒಂದು ಸಂದೇಶ ಇದೆ. ಇಲ್ಲಿ ನಾನು ಕನಿಷ್ಠ 15 ವರ್ಷ ಇದ್ದಾಗ ನಮ್ಮ ಅಜ್ಜರಿಗೆ ಒಂದು ಮಾತು ಕೇಳಿದ್ದು ನಾನು. ಇದು ಮೊದಲ ದುರ್ಗ ಅಂತ ಹೆಸರಿತ್ತು, ರಾಮದುರ್ಗ ಹೆಂಗಾತು ಅಂದ್ರೆ ಅವರು ಹೇಳಿದರು, ಇಲ್ಲಪ್ಪ ಇಲ್ಲಿ ಸೂರ್ಯ ಬಂದಾಗ ಶಬರಿ ಕೊಳ್ಳ ಇದೆ, ಆ ಶಬರಿ ಮಾತೆಯನ್ನು ರಾಮನ ಬಗ್ಗೆ ಭಾಳ ಭಾಳ ಅಪಾರವಾದ ಭಕ್ತಿ ಇಟ್ಟರು. ಅವರು ಕೊನೆಗೆ ಒಂದು ಬುಟ್ಟಿಯಲ್ಲಿ ಭಾರಿ ಹಣ್ಣವನ್ನು ತಗೊಂಡು ಇವತ್ತು ರಾಮ ಬರ್ತಾನ ರಾಮ ಬರ್ತಾನಂತ ಭಕ್ತಿಯಿಂದ ಆ ರಾಮನ ದರ್ಶನ ಸಲುವಾಗಿ ಕನಿಷ್ಠ 3 ದಿವಸ ನಿಂತರು. ರಾಮ ಬಂದು ಆ ಪ್ರಸಾದವನ್ನು ಸ್ವೀಕಾರ ಮಾಡಿ ಹೋದ ನಂತರ ಇದು ರಾಮದುರ್ಗ ರಾಮದುರ್ಗ ಅಂತ ಇದು ಹೆಸರು ಬಂತು ಅಂತ ಹೇಳ್ತಾರೆ ಸರ್. ಆ ರಾಮನ ಉದಾರವಾದ ತತ್ವಗಳು, ಉದಾರವಾದ ಮನಸ್ಸು ಈ ಎಲ್ಲರ ರಾಮದುರ್ಗದ ಜನರಲ್ಲಿ ಬಂದು ನಾವು ಒಳ್ಳೆಯ ರೀತಿಯಿಂದ ಇದ್ದು ಭಾವಕತೆಯನ್ನು ನಾವು ಸಾರುತ್ತೇವೆ. ಇದು ಒಂದೇ ಅಲ್ಲ, ನಮ್ಮ ರಾಮದುರ್ಗದಲ್ಲಿ ಪ್ರತಿ ಒಂದು ಫಂಕ್ಷನ್ ಆಗಲಿ ಎಲ್ಲರೂ ಕೂಡಿಕೊಂಡು ಮಾಡುತ್ತೇವೆ ಅಂತ ನಾನು ಹೇಳುತ್ತೇನೆ. ಇಲ್ಲಿ ನಾವು ಸಣ್ಣವರಿದ್ದಾಗ ಮಳಪಜ್ಜ ಅಂತ ಮಠ ಐತ್ರಿ. ಇಲ್ಲಿ ಮಳಪಜ್ಜರಿಗೆ ನೀವು ನೋಡಿರ್ಬೋದು. ಅವರು ಒಂದು ಹಸಿರು ಪಟಕ ಕಟ್ಕೊಂಡು ಅವರು ಕುದುರೆ ತಗೊಂಡು ಸೀದಾ ತಮ್ಮ ಮಠದಿಂದ ಬಂದು ನಮ್ಮ ದರ್ಗಾಂಗ್ ಬರ್ತಿದ್ರು. ಅವರು ಹಟೇಲ್ ಭಾಷೆಯಾಗ ಬಂದು ಅಲ್ಲಿ ಪ್ರಾರ್ಥನೆ ಮುಗಿಸಿ ಸೀದಾ ಹೋಗ್ತಿದ್ರು. ಅಂತ ಒಂದು ಭಾವಕತೆ ಇದೆ ರಾಮದುರ್ಗ. ಮತ್ತು ಮೇಘನಕೊಳದ ಎಲ್ಲ ದೇವಸ್ಥಾನ ಇಲ್ಲಿ ಅದ. ಅದಕ್ಕೆ ನಾವು ಎಲ್ಲರೂ ಕೂಡಿಕೊಂಡು ಪ್ರೀತಿಯಿಂದ ಬಾಳೋಣ, ಎಲ್ಲರೂ ಕೂಡ ಇರೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸುತ್ತೇನೆ. ಜೈ ಹಿಂದ್.